Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಶ್ರೀಮನ್ಮಹಾಯಜ್ಞೇಶ್ವರ ದೇವತಾಭ್ಯೋ ನಮೋ ನಮಃ. ಕುಂಕುಮೋದಕೇನ ಸ್ಥಾಪಯಾಮಿ. ಗಂಧದ್ವಾರಂತರಾಜೋ ನಿತ್ಯಪುಷ್ಟಾಂ ಕರಿಷ್ಯೆ. ಈಶ್ವರೇ ಗುಂ ಸರ್ವಭೂತಾನಾಂ ತಾಂ ಯೋಗಪ್ರಜಾತಯೋಃ ಯಜ್ಞೇಶ್ವರ ಮಹಾತ್ಮ ದೇವತಾಭ್ಯೋ ನಮೋ ನಮಃ. ನಾನಾವಿಧ ಪರಿಮಳಪುಷ್ಪಾಣಿ ಸಮರ್ಪಯಾಮಿ. ಅಲಂಕರಣಾರ್ಥಾನ್ ಅಕ್ಷತಾನ್ ಸಮರ್ಪಯಾಮಿ. ದಿವ್ಯಾಧೂಪಮಾಘ್ರಾಪಯಾಮಿ. ಕದಳೀಫಲರಸೇನ ಸ್ನಾಪಯಾಮಿ. ಭೋಗೇ ಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣಾದಕ್ಷಿಣಂ ಸಮರ್ಪಯಾಮಿ. ನೈವೇದ್ಯಂ ಷಡ್ಜೋಪೇತಂ ನಾನಾಭಕ್ಷ್ಯ ಸಮನ್ವಿತಂ ದಧಿಕ್ಷೀರಾಘೃತೋಪೇತ ನೈವೇದ್ಯಂ ಪ್ರತಿಗೃಹೀತಾಂ.
ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕಿ ಶ್ರೀ ಗುರು ದತ್ತ ದಿಗಂಬರ ಮಹಾತ್ಮ ಮಾಣಿಕೇಶ್ವರ ಮಹಾರಾಜ ಕಿ ಮಂಗಲಂ ಜಯ ನಮಃ ಪಾರ್ವತೀಪತೇ ಯಜ್ಞೇಶ್ವರ ಮಹಾರಾಜ ಶಂಭೋ ಶಂಕರ ಹರ ಹರ ಮಹಾದೇವ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ.
ವಾಜಶ್ಚ ಮೇ ಪ್ರಸವಶ್ಚ ಮೇ ಪ್ರಯತಿಶ್ಚ ಮೇ ಪ್ರಸುತಿಶ್ಚ ಮೇ ಪ್ರಸುತಿಶ್ಚ ಮೇ ದೇವಿಶ್ಚ ಮೇ ಗಣಶ್ಚ ಮೇ ಜ್ಯೋತಿಶ್ಚ ಮೇ ಸುವಶ್ಚ ಮೇ ಪ್ರಾಣಶ್ಚ ಮೇ ಪಾನಃ ಸ್ವಾಹಾ.
ಮಹಾರುದ್ರಾಯ ಇದಂ ನಮಃ. ಮಹಾರುದ್ರಾಯ ಇದಂ ನಮಃ.
च मे व्यानश्च मे सुश्च मे चित्तं च महागीतं च मे वाक्च मे मनोश्च मे चक्षुश्च मे वक्षश्च मे बलं च मवोजश्च मे स्वाहा।
ಮಹಾರುದ್ರಾಯ ಇದಂ ನಮಃ. ಮಹಾರುದ್ರಾಯ ಇದಂ ನಮಃ.
च मे व्यानश्च मे सुश्च मे चित्तं च महागीतं च मे वाक्च मे मनोश्च मे चक्षुश्च मे श्रोत्रं च मे वक्षश्च मे बलं च मवोजश्च मे सहश्च महायुश्च मे जरा च महात्मा च मे तनोश्च मे चर्म च मे वर्म च मे अङ्गानि च मे।
ನಮಸ್ಕಾರ ವೀಕ್ಷಕರೇ, ನಾವು ಇಂದು ಒಂದು ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಒಂದು ಕಲ್ಮೂಡು ಗ್ರಾಮದ ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಒಂದು ಆಶ್ರಮಕ್ಕೆ, ಒಂದು ಗುಡ್ಡಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೇವೆ.
ಪರಶುಗುಡ್ಡ ಕಲಮೂರು
ಬನ್ನಿ, ಇಲ್ಲಿ ಆ ಶ್ರೀಗಳಿದ್ದಾರೆ, ಒಂದು ವಿಶೇಷ ಯಜ್ಞ ಮಾಡ್ತಾ ಇದ್ದಾರೆ ಅಂತ. ಆ ಯಜ್ಞದ ಬಗ್ಗೆ ಒಂದು ಯಾವ ರೀತಿ ಮಾಡ್ತಾರೆ, ಅಲ್ಲಿನ ವಿಶೇಷತೆ ಏನಿದೆ ಅನ್ನೋದನ್ನ ಶ್ರೀಗಳಿಗೆ ಬಂದು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ. ನಮಸ್ಕಾರ ಅಪ್ಪರು, Karunaadakirana ಚಾನಲ್ಗೆ ಸ್ವಾಗತ.
ಹಾಂ, ಓಂ ಗುರು ಹೇಳಿ.
ಅಪ್ಪರು, ಏನಿದು ವಿಶೇಷ ಯಜ್ಞ ಮಾಡ್ತಾ ಇದ್ರಲ್ಲ?
ಲೋಕ ಕಲ್ಯಾಣಕ್ಕಾಗಿ ದತ್ತ ದಿಗಂಬರ ಮಾಣಿಕೇಶ್ವರರ ಪರಶುಗುಡ್ಡ ಕಲ್ಮೂರದಾಗ ಏನಪ್ಪ ಅಂದ್ರೆ ಸುಮಾರು ದಿನಗಳಿಂದ ವಿಚಾರ ಮಾಡ್ಕೋತಾ ಬಂದು ನಮ್ಮ ಲೋಕಕ್ಕೆ ಒಳ್ಳೇದಾಗಬೇಕು, ನಮ್ಮ ನಾಡಿಗೆ ಒಳ್ಳೇದಾಗಬೇಕು, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು. ಸದ್ಗುರು ದತ್ತ ದಿಗಂಬರ ಮಾಣಿಕೇಶ್ವರ ಆಶೀರ್ವಾದದೊಂದಿಗೆ ಆಗ ಅತಿರುದ್ರ ಯಾಗವನ್ನೇನಪ್ಪ ಅಂದ್ರೆ ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ನಮ್ಮ ಲಾಸ್ಟ್ ಟೈಮ್ 2019 ಏನಪ್ಪ ಅಂದ್ರೆ ಕೊರೋನಾ ಬಂದು ಆಯ್ತು, ಹಲವಾರು ಆಯ್ತು. ಈ ವರ್ಷ ಏನಪ್ಪ ಅಂದ್ರೆ ಹಳೆ ಹಸಿ ಬರಗಾಲ ಅಂತ ನಾವು ಕರಿಬೋದು. ಇದಕ್ಕೆ ಸುಮಾರು ರೈತರಿಗೆ ಏನಪ್ಪ ಅಂದ್ರೆ ತೊಂದರೆ ಆಗಿದೆ. ನಮ್ಮ ಇದು ಲಾಸ್ಟ್ ಟೈಮ್ ಏನಪ್ಪ ಅಂದ್ರೆ ನಮ್ಮ ದೇಶ ಮೇಲೆ ಬೇರೆ ದೇಶದ ಏನಪ್ಪ ಹಲ್ಲೆ ಮಾಡಿ ಹಿಂಗೆಲ್ಲ ತಕ್ಲೀಫ್ ಕೊಟ್ಟರು ನಮ್ಗೆ. ಇನ್ನು ಮುಂದೆ ಯಾವುದೇ ನಮ್ಮ ದೇಶಕ್ಕೆ ಏನಪ್ಪ ತೊಂದರೆ ಬರಬಾರ್ದು, ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ನಮ್ಮ ಸೈನಿಕರಿಗೆ ಒಂದು ಬಲ ಬರಬೇಕು. ಆ ಉದ್ದೇಶ ಎಲ್ಲ ಭಕ್ತರಿಗೆ ಏನಪ್ಪ ಅಂದ್ರೆ ಒಂದು ಅನುಕೂಲ ಆಗಬೇಕು. ಒಂದು ಏನಪ್ಪ ಅಂದ್ರೆ ಭಕ್ತರ ಸಲುವಾಗಿ, ನಮ್ಮ ದೇಶ ಸಲುವಾಗಿ ಏನಪ್ಪ ಅಂದ್ರೆ ಎಲ್ಲ ಭಕ್ತರ ಸಂಕಲ್ಪದೊಂದಿಗೆ ಅಪರ್ವಲ್ಲಪ್ಪ ಅತಿರುದ್ರ ಯಾಗ ಮಾಡವಂತ ತಿಳ್ಕೊಂಡು ಎಲ್ಲ ಭಕ್ತರು ಒಂದಾಗಿ ಭಕ್ತರ ಸಂಕಲ್ಪ ಮೇರೆಗೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಅಂದ್ರೆ ಇದು ಭಕ್ತರ ಸಲುವಾಗಿ ಮಾಡ್ತಾ ಇದ್ರಪ್ಪ?
ಇದೇ ಏನಪ್ಪ ಅಂದ್ರೆ ನವೆಂಬರ್ 19 ತಾರೀಕಿನಿಂದ ನವೆಂಬರ್ 24ನೇ ತಾರೀಕು ಅತಿರುದ್ರ ಯಾಗ ಅಂದ್ರೆ ಕಂಪಲ್ಸರಿ ಏನಪ್ಪ 24 ಅವರ್ಸ್ ಯಜ್ಞ ನಡೀತಾನೆ ಇರ್ತದೆ.
ಅಪ್ಪರು ಏನೇನ್ ಯಜ್ಞ ಅಂದ್ರೆ ಯಾವ್ಯಾವ ರೀತಿ ಸಿದ್ಧತೆ ಇರುತ್ತೆ, ಏನೇನೆಲ್ಲ ಒಂದು ಸಂಪ್ರದಾಯ ಇರುತ್ತೆ ಅಂತ?
ಸಂಪ್ರದಾಯ ಅಂದ್ರೆ ಈಗ ಎಲ್ಲ ಭಕ್ತರು ಏನಪ್ಪ ಸೇರಿ ಏನಪ್ಪ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 19 ತಾರೀಕು ಏನಪ್ಪ ಅಂದ್ರೆ ಬೆಳಗ್ಗೆ ಏನಪ್ಪ ಅಂದ್ರೆ ಸುಮಾರು 8 ಗಂಟೆಗೆ ಏನಪ್ಪ ಹೋಮ ಪ್ರಾರಂಭ ಆಗಿದೆ. ಅದೇನಪ್ಪ ಅಂದ್ರೆ ಈಗ ಮೇನ ಒಂದು ಕುಂಡ ಮಾಡಿ ಅದರಲ್ಲಿ ಏನಪ್ಪ 5 ನಿರಂತರವಾಗಿ ಏನಪ್ಪ ಅಂದ್ರೆ 14,641 ರುದ್ರ ಯಜ್ಞ ಏನಪ್ಪ ಅಂದ್ರೆ ಅವತಿ ಮಾಡಬೇಕು. ಅದಾದ್ಮೇಲೆ ಏನಪ್ಪ ಅಂದ್ರೆ ಸೋಮವಾರ ದಿವಸ ಏನಪ್ಪ ಪೂರ್ಣಾಹುತಿ ಆಗ್ತದೆ. ಆ ವಿಶೇಷವಾಗಿ ಲಾಸ್ಟ್ ದಿನ ಏನಪ್ಪ ಅಂದ್ರೆ ಸುಮಾರು 108 ಕುಂಡಗಳು ಏನಪ್ಪ ಅಂದ್ರೆ ಎಲ್ಲ ದಂಪತಿಗಳು ಸಹಿತ ಬಂದು ಆ ಕಾರ್ಯಕ್ರಮ ಭಾಗಿಯಾಗಿ
ಅಂದ್ರೆ ಈಗ ಯಜ್ಞ ಮಾಡಿದ ಅದೇ ರೀತಿ ಚಿಕ್ಕ ಚಿಕ್ಕ 108 ಯಜ್ಞ ಮಾಡ್ಬೇಕಂತ
108 ಇದು ಹಿಡ್ಕೊಂಡು 108 ಆಗ್ತದೆ.
108 ಆಗ್ತದೆ. ಈಗ ಎಷ್ಟನೇ ದಿನ ಆಯ್ತ್ರಪ್ಪ ಇಲ್ಲಿವರೆಗೂ?
ಇವತ್ತಿಗೆ ಏನಪ್ಪ 4ನೇ ದಿವಸ ಇವತ್ತಿಗೆ.
4. ಇನ್ನೂ ಎಷ್ಟು ದಿನ ಮಾಡ್ಬೇಕಿದೆ?
ಇನ್ನು ರವಿವಾರ ಒಂದು ದಿವಸ, ಸೋಮವಾರ ಒಂದು ದಿವಸ, ಅಂದರೆ ನಾಳೆ ಸಂಪೂರ್ಣವಾಗಿ 5ನೇ ದಿವಸ ಆಗ್ತದೆ.
ಅಂದ್ರೆ ನಿರಂತರ 24 ಗಂಟೆಗಳ ಕಾಲ ನಿರಂತರವಾಗಿ ಯಜ್ಞ ನಡೆಯುತ್ತೆ.
ನಿರಂತರವಾಗಿ ಒಂದು ಸ್ಟಾಪ್ ಇಲ್ಲದೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಏನಪ್ಪ ಅಂದ್ರೆ ಹಮ್ಮಿಕೊಂಡು ಬರ್ತಾ ಇದ್ದೇವೆ,
ಅಂದ್ರೆ ಲೋಕ ಕಲ್ಯಾಣಕ್ಕಾಗಿರ್ಬೋದು, ಭಕ್ತರ ಏಳಿಗೆಗಾಗಿ ಈ ಒಂದು ಯಜ್ಞ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ.
ಅಂದ್ರೆ ಇಲ್ಲಿ ವಿಶೇಷತೆ, ನಿಯಮ, ನಿಷ್ಠೆ ಒಂದ್ ಏನ್
ನಿಯಮ ನಿಷ್ಠೆ ಅಂದ್ರೆ ಭಾಳ ಅವರು ಭಾಳ ಅಪಾರವಾದ ಶಕ್ತಿ ಅವರು. ಅವ್ರೇನಪ್ಪ ಅಂದ್ರೆ ಯಾರಿಗೆ ಏನಪ್ಪ ಅಂದ್ರೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ಏನಪ್ಪ ಅಂದ್ರೆ ಜನರ ಜೊತೆನೇ ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ಯಾರಿಗೆ ಕಣ್ಣಿಗೆ ಕಾಣದಂಗಪ್ಪ ತಪಸ್ ಮಾಡೋಂಥ ಮಹಾಪುರುಷರು ಅವರು.
ಅಪ್ಪರ್ದು ಏನಾದ್ರು ಪವಾಡ ಅಪ್ಪರು ಸ್ವಲ್ಪ
ದೊಡ್ಡ ಶಕ್ತಿ ಅದು. ಅದು ಪವಾಡ ಅನ್ಬೇಕಿಂತ ಒಂದು ಅದು ಸಾಕ್ಷಾತ್ ಪರಮಾತ್ಮ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು. ಯಾಕಪ್ಪ ಅಂದ್ರೆ ಅವರು ಸಾಕ್ಷಾತ್ ಪರಮಾತ್ಮನ ಅವತಾರ ಎತ್ತೆ ಏನಪ್ಪ ಅಂದ್ರೆ ಈ ಭೂಮಿ ಬಂದಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ಆಗ ಅಪಾರವಾದ ಅವ್ರು ಯಾರು ನಂಬ್ಯಾರೋ ಅವ್ರು ಯಾವ್ದು ಕೈ ಬಿಟ್ಟಿಲ್ಲ. ಅವರು ಹೆಂಗಪ್ಪ ಅಂದ್ರೆ ದುಡ್ದರಿಗೆ ದುಡ್ದಷ್ಟು ಕೂಲಿ ಅಂದಪ್ಲೆ ಯಾರು ಸತ್ಯವಾಗಿ ನಡ್ಕೋತಾರೋ, ಯಾರ ದೇಶ ಮೇಲೆ ಅತಿವಾದ ಪ್ರೀತಿ ಇಡ್ತಾರೋ, ಯಾರು ಸರಿಯಾದ ದಾರಿಗೆ ನಡೀತಾರೋ ಅವ್ರು ಯಾವತ್ತೂ ಕೈ ಬಿಡಂಗಿಲ್ಲ. ಅಪ್ಪ ಅಂದ್ರೆ ಅಪ್ಪಿಕೊಂಡು ಎತ್ತೆ ಆಡ್ಸೋಂಥ ಶಕ್ತಿ ಯಾವ್ದಾದ್ರೆ ಅದು ಮಾಣಿಕಪ್ಪರ ಸ್ಥಾನ ಅಂತ ಹೇಳಕ್ ಇಷ್ಟಪಡ್ತೀವಿ.
ಅಪ್ಪರ್ದು ಒಂದು ಯಾವಾದ್ರೆ ಒಂದು ಪವಾಡ ಆಗಿರ್ಬೋದು, ಒಂದ್ ಏನಾದ್ರು ಸ್ವಲ್ಪ ಒಂದ್ ಹೇಳ್ತಾರ.
ಬಹಳಷ್ಟು ಪವಾಡಗಳವ. ಯಾಕಪ್ಪ ಅಂದ್ರೆ ಯಾರ್ಯಾರ ಭಕ್ತರು ಹೆಂಗೆ ಬಂದು ಬೇಡ್ಕೊಂಡು ಹೋಗ್ತಾರೋ ಅವ್ರವ್ರಿಗೆ ಆ ಇಚ್ಛೆ ನೀಡ್ತಾರೆ. ಅರ್ಧಾಗ ಏನಪ್ಪ ಅಂದ್ರೆ ಅವರು ಬೆಂಕಿ ದಪ್ಲೆ ಅದೇನಂತಾರಪ್ಪ ಅಂದ್ರೆ ಒಂದು ವಿಶೇಷ ಒಂದು ಉದಾಹರಣೆ ಕೊಡ್ಬೋದಂದ್ರೆ ಅವರು ಒಂದು ಭುವಣಿ ಇತ್ತಪ್ಪ ಅಂದ್ರೆ ಅದಾಗ ಅಕ್ಕಿ ಹಾಕಿ ಅನ್ನ ಮಾಡಿದೆಪ್ಪ ಅಂದ್ರೆ ಅದು ಅನ್ನ ಆಗ್ತದ. ಅದೇ ಬೆಂಕಿ ಕೈ ಹಾಕಕ್ಕೆ ಸುಡ್ತಂದಪ್ಲೆ ಅವ್ರು ತಿಳ್ಕೊಂಡ್ರೆ ಅಪಾರವಾದಂಥ ಸುಮಾರು ಏನಪ್ಪ ಅಂದ್ರೆ ಆ ಅವ್ರು ಜೀವಂತಿದ್ದಾಗೆ ಸುಮಾರು ಪವಾಡಗಳಾಗ್ಯಾವ. ಇದೇ ನಮ್ಮ ಸ್ವಂತ ಗ್ರಾಮದಾಗ ಏನಪ್ಪ ಅಂದ್ರೆ ಮುಲ್ಲಾಮರಿ ಕ್ಷೇತ್ರ ಅಂತದ.
ಹೌದು.
ಅಲ್ಲಿ ಪಾದಗಟ್ಟಿ 14 ವರ್ಷ ಅನುಷ್ಠಾನ ಮಾಡ್ಯಾರ. ಆ 14 ವರ್ಷ ಅನುಷ್ಠಾನ ಮಾಡೋ ಟೈಮಿಗೆ ಮುಲ್ಲಾಮರಿ ಹಳ್ಳ ತುಂಬ ಬರ್ಲತ್ತಿತ್ತಪ್ಪ ಅಂದ್ರೆ ಆ ಟೈಮಿಗೆ ಏನಪ್ಪ ಅಂದ್ರೆ ಆ ನೀರು ಹೆಂಗೆಂಗ ಬರ್ಲತ್ತವ್ರು ಹಂಗೆ ಹೋಗಿ ಚಂಡೆ ಮೇಲೆ ಕೊಡ್ತೀರಂತ. ಅವರು ಚಾ ಮಾಡೋಂಥ ಭೋಣಿಗಳು, ಅವರು ಚಿಮಿಟೆಗಳು ಅಥವಾ ಅಗ್ನಿಗಳು ಕೂಡ ಏನಪ್ಪ ಅಂದ್ರೆ ಅಲ್ಲಿ ಬೆಂಕಿ ನಂದು ಹೋಗಿಲ್ಲ ಅಂತ ಎಲ್ಲ ಹಿರಿಯರು ಹೇಳಿದ್ ಕೇಳಿದ್ ನಾವು.
ಹೌದು.
ಅವೆಲ್ಲಪ್ಪ ಸಾಮಾನುಗಳು ಏನಪ್ಪಾ ಅಂದ್ರೆ ಅವ್ರ ಸುತ್ತಮುತ್ತ ಅಲ್ಲೇ ಸುತ್ತ ಇರ್ತೀವಂತ ಯಾವ ಮುಂದಕ್ಕೆ ಹೋಯ್ತಿಲ್ಲ ಅಂತ. ನೀರು ಇಳಿದ ಮೇಲೆ ಊರಿನ ಜನ ನಿಂತು ದೂರಿಂದ ನೋಡ್ತೀರಂತ. ಎಂತ ಯಾವಾಗ ಊರಿನ ಜನರಿಗೆ ಗೊತ್ತಾಗ್ಯಾರ, ಯಾರೋ ಮಹಾಪುರುಷರು ಬಂದಾರ ಅಂತ ಯಾವಾಗ ಜನರಿಗೆ ಗೊತ್ತಾಗ್ಯದ.
ಅಪ್ಪವ್ರು ನಮ್ದು ಈ ಕರ್ನಾಟಕ ಚಿತ್ರ ನಟ, ಒಬ್ಬ ಹಾಸ್ಯ ಕಲಾವಿದ ಬಿರದಾರ್ ಅವರು ಬಹಳ ಈ ಮಠಕ್ಕೆ ಒಂದು ನಡ್ಕೋತಾರೆ.
ಭಕ್ತರು.
ಅವರು ಒಂದು ಬೇರೆ ಒಂದು ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಬಹಳ ನಮ್ಗೆ ಪವಾಡ ಮಾರಿದ್ದಾಳೆ, ಅದೇ ರೀತಿ ಆ ಪವಾಡ ಮುಖಾಂತರ ನಾನು ಆ ಮಠಕ್ಕೆ ನಿರಂತರ ಹೋಗ್ತಾ ಇರ್ತೀನಿ ಅಂತ ಒಂದು ಕಾರ್ಯಕ್ರಮದಾಗ ಅವ್ರು ಹೇಳ್ತಾರೆ.
ಹೌದ್ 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 ಹೌದ್.
ಅದು ಏನು ಒಂದ್ ಸ್ವಲ್ಪ ಮಾಹಿತಿ ಏನ್ರಿ?
ಅವ್ರು ಹ್ಯಾಂಗ ನಡ್ಕೊಂಡ್ರು, ಅವ್ರ ಭಕ್ತಿ ಏನು ಅವ್ರಿಗೆ ಅವ್ರಿಗೆ ಗೊತ್ತು. ಯಾಕಪ್ಪ ಅಂದ್ರೆ ಅವ್ರಿಗೆ ಏನು ಅನ್ಸೋದು ಗೊತ್ತಿಲ್ಲ. ಇಲ್ಲಿ ನಿಜವಾಗಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಅವ್ರ ವೈಯಕ್ತಿಕ ಭಕ್ತಿ ಆಗಿರ್ತದೆ. ಅವ್ರಿಗೆ ಏನು ಅನ್ಸೋದು ನಾ ಹೇಳಕ್ಕಾಗಲ್ಲ. ಯಾಕಂದ್ರೆ ನಿಜವಾಗಿ ಹೇಳ್ಬೇಕಂದ್ರೆ ಅವರು ನೊಂದರಿಗೆ ಯಾವತ್ತೂ ಸತ್ಯವಾಗಿ ನಡೆಯುವಂತ ಯಾವತ್ತೂ ಕೈ ಬಿಟ್ಟಿಲ್ಲ. ಬಹಳಷ್ಟು ಉದಾಹರಣೆಗಳವ. ಆಗ ಅವ್ರ ಶಕ್ತಿ ಏನಪ್ಪ ಅಂದ್ರೆ ಹೈನ ಉಂಡೋರಿಗೆ ಬಲ್ಲ ಅಂದಪ್ಲೆ ಅದು ಅವ್ರ ಶಕ್ತಿ ನೋಡಿದರೆ ಗೊತ್ತಂದಪ್ಲೆ ಬಹಳಷ್ಟು ಅವರು ನಿಜವಾದ ಅಂದಾಗೆ ಅವ್ರು ಏನಪ್ಪ ಅಂದ್ರೆ ಮನಸಾರ ಏನಪ್ಪ ಈ ಮೊನ್ನೆ ಅವರು 19 ತಾರೀಕು ಅವರೇ ಬಂದು ಏನಪ್ಪ ಫಸ್ಟ್ ಪೂಜೆ ಅವರೇ ಬಂದ ನಾ ಮತ್ತೆ ನಮ್ಗೆ ಹೇಳಿಸಬೇಕು ಅವರು ಸ್ವತಃ ಅವ್ರು ಇಲ್ಲಿ ಬಂದ ಕಿಶನ್ ಏನಪ್ಪ ಅಂದ್ರೆ ಪೂಜೆ ಕುಂತು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ಯಾರ.
ಅಪ್ಪವ್ರಿ ಇದು ಬಿರಾದಾರ್ ಅವ್ರು.
ಅವರು ಇವರು ಬೇರೆ ಅದಾರ.
ಇಲ್ಲಿ ಬಂದಿರೇನ್ರಿ?
ಬಂದು ಮೊನ್ನೆ 19 ತಾರೀಕು ಅವರೇ ಬಂದ ಕಿಶಿಂದ ಯಾರಿಗೆ ಗೊತ್ತಿಲ್ಲ ಅವತ್ತು ಅವ್ರು ಬಂದು ಸ್ವತಃ ಬಂದು ಪೂಜೆದ ಹೋಮದ ಪೂಜೆ ಕುಂತು ಹೋಗ್ಯಾರ.
ವಾಗಿರ್ತಕ್ಕಂಥ ಕಲ್ಮೂಡ ಕ್ಷೇತ್ರದಲ್ಲಿ ತಾವು ಬಂದು ನೆಲೆಸಿ ಅಲ್ಲಲ್ಲಿ ಅಲ್ಲಲ್ಲಿ ಅಘೋರವಾಗಿರ್ತಕ್ಕಂಥ ಅನುಷ್ಠಾನವನ್ನ ಕೈಗೊಂಡಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಏನಂತ ಕೇಳಿದ್ರೆ, ಯಾವ ನೂರಾರು ಎಕರೆ ಜಮೀನು ಅವರಿಗಿದ್ರು ಸಹಿತ ಒಮ್ಮೆ ಬಿಟ್ಟು ಬಂದ ಬಳಿಕ ಮತ್ತೊಮ್ಮೆ ಹೊರಳಿ ನೋಡಲಿಲ್ಲ. ಹೊರಳಿ ನೋಡಲಿಲ್ಲ ಅಂತ ಕೇಳಿದ್ರೆ ಸಾಮಾನ್ಯವಾಗಿರುವಂಥ ವೈರಾಗ್ಯ ಮೂರ್ತಿಗಳು ಅವರಲ್ಲ. ತಮ್ಮ ದೇಹದ ಮೇಲೆ ಇದ್ದಿರ್ತಕ್ಕಂಥ ಯಾವ ಬಟ್ಟಿನೂ ಸಹಿತ ತಾವು ತೊಟ್ಕೊಳ್ಳಾರ್ದೆ ದಿಗಂಬರ ಅವಸ್ಥೆಯಲ್ಲಿ ತಾವಿದ್ದು ಅನಂತ ಅಘಟಿತ ಲೀಲೆಗಳನ್ನ ಮಾಡಿರ್ತಕ್ಕಂಥ ಮಹಾಯೋಗಿ ಮಾಣಿಕನಾಥರು. ಯಾವ ಉದ್ದೇಶದಿಂದ ದೇಹದ ಮೇಲಿನ ಬಟ್ಟೆಯನ್ನು ಕಳಚಿದ್ರು ಅಂತ ಕೇಳಿದ್ರೆ, ಒಂದು ಸಲ ಅಘೋರವಾಗಿರ್ತಕ್ಕಂಥ ಅನುಷ್ಠಾನವನ್ನು ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಇದ್ದಿರ್ತಕ್ಕಂಥ ಜೇನು ನೊಣಗಳು ಬಂದು ಹಿಂಗ ಯಾವ ಅವರನ್ನ ಕಚ್ಚಿ ಬರುವಂತಹ ಸಂದರ್ಭದಲ್ಲಿ ಆ ಅಂಗಿಯಿಂದ ಸಿಕ್ಕಿಬಿದ್ದು ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಯಾವ ಧ್ಯಾನಾಸಕ್ತಿಯ ಧ್ಯಾನದಲ್ಲಿ ಇದ್ದಿರುವಂತಹ ಅವರಿಗೆ ಗೊತ್ತಾಗ್ಲಿಲ್ಲ. ಪುನಃ ಅವರಿಗೆ ಯಾವ ಜ್ಞಾನವನ್ನ ಬಂದಾಗ ನೋಡಿದ್ರು, ನೋಡಿ ವಿಚಾರವನ್ನ ಮಾಡಿದ್ರಂತ, ಈ ಒಂದು ದಿವಸ ಹೋಗತಕ್ಕಂಥ ಈ ಶರೀರಕ್ಕ ಯಾವ ಕಚ್ಚಲಕ್ಕೆ ಬಂದಿರತಕ್ಕಂಥ ಯಾವ ಹುಳಗಳಿಗೆ ನನ್ನ ಶರೀರ ಅರ್ಪಣೆ ಮಾಡಲಿಲ್ಲ ಅಂದ ಬಳಿಕ ನಂದು ಯಾತರ ಜನ್ಮ, ಇವತ್ತಿನಿಂದ ಏನೇ ಕಚ್ಚಲಿ ಏನೇ ಬರಲಿ ಅಂತ ತಿಳಿದು ಅವತ್ತಿನಿಂದ ಆ ಜೇನುನೊಣಗಳ ರಕ್ಷಣೆಯನ್ನ ಮಾಡುವುದಕ್ಕಾಗಿ ಬಟ್ಟೆಯನ್ನು ಕಳಚಿರ್ತಕ್ಕಂಥ ಮಹಾಯೋಗಿ ಮಾಣಿಕನಾಥರು ಯಾವ ಜೀವಮಾನ ಪರ್ಯಂತರವಾಗಿ ಒಂದು ತುಂಡ ಬಟ್ಟೆಯನ್ನು ಇರ್ಲಾರ್ದೇನೆ ದಿಗಂಬರಾವಸ್ಥೆಯನ್ನು ಹೊಂದಿರತಕ್ಕಂಥ ಮಹಾ ಸಾಧು ಸಂತರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು ಮಹಾಯೋಗಿ ಮಾಣಿಕನಾಥರು. ಹೀಗೆ ಒಂದಲ್ಲ ಎರಡಲ್ಲ ಅನಂತ ಲೀಲೆಗಳನ್ನ ಮಾಡಿರ್ತಕ್ಕಂಥವ್ರು. ಇದು ಪುಣ್ಯ ಪವಿತ್ರವಾಗಿರ್ತಕ್ಕಂಥ ಸ್ಥಳ, ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ದಿನ ಬೆಳಗಾದ್ರೆ ಸಾವಿರಾರು ಜನ ಇಲ್ಲಿ ಭಕ್ತರು ಬಂದು ಯಾವ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಒಂದು ದಿನ ಇಲ್ಲಿ ಬಂದು ಯಾವ ವಸತಿಯನ್ನು ಮಾಡಿದರೆ ಬೆಳಗಾಗುವುದರೊಳಗಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡತಕ್ಕಂಥ ಶಕ್ತಿ ಅದು ಮಹಾಯೋಗಿ ಮಾಣಿಕ್ಯನಾಥನಲ್ಲಿ ಇದ್ದಿರ್ತಕ್ಕಂಥದ್ದದ. ಅಂತಹ ಮಹಾಯೋಗಿ ಮಾಣಿಕ್ಯನಾಥನ ಪುಣ್ಯದ ಈ ನೆಲದೊಳಗ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.